ತನ್ನ ಕುಟುಂಬ ಸೇರಿದಂತೆ ಇಡೀ ಸಮಾಜವನ್ನೇ ಮುನ್ನಡೆಸುತ್ತಿರುವ ಹೆಣ್ಣು ಆರೋಗ್ಯವಂತ ಸಮಾಜದ ಕಣ್ಣಾಗಿದ್ದಾಳೆ. ರಾಷ್ಟ್ರದ ಮುನ್ನಡೆಗೆ ತಮ್ಮ ಅಪಾರವಾದ ಕೊಡುಗೆ ನೀಡಿರುವ ಮಹಿಳೆಯರು ಈ ರಾಷ್ಟ್ರದ ಶಕ್ತಿಯಾಗಿದ್ದಾರೆ ಎಂದು ಕೆಆರ್ ಪೇಟೆ ಅಪರ ಸಿವಿಲ್ ನ್ಯಾಯಾಲಯದ ಹೆಚ್ಚುವರಿ ನ್ಯಾಯಾಧೀಶರಾದ ಕೆ.ವಿ. ಅರ್ಪಿತಾ ಹೇಳಿದರು. ಅವರು ಇಂದು ಕೆಆರ್ ಪೇಟೆ ಪಟ್ಟಣದ ಆಶೀರ್ವಾದ ಪ್ರೌಢಶಾಲೆಯ ಸಭಾಂಗಣದಲ್ಲಿ ತಾಲ್ಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಆಯೋಜಿಸಿದ್ದ ಜಾಗೃತಿ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಮಕ್ಕಳ ಬಂದ್ರೆ ಹೋಗಿದ್ದು ಮಕ್ಕಳ ಬನ್ನಿ ಮಕ್ಕಳು ಬಂದ್ರಲ್ಲ.
ಮಹಿಳಾ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ, ಅಧ್ಯಕ್ಷತೆಯನ್ನು ವಹಿಸಿರುವ ಗ್ರೇಸಿ ಡಿಸೋಜ. ನಾಳೆ ರಜೆ ಇರೋದ್ರಿಂದ ಒಂದು ದಿನ ಮುಂಚಿತವಾಗಿ ನಾವು ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಏನಕ್ಕೆ ಮಹಿಳಾ ದಿನಾಚರಣೆಯನ್ನು ಮಾಡ್ತಾರೆ? 1909ರಲ್ಲಿ ಮಹಿಳೆಯರ ಶೋಷಿಸಲಾಗಿತ್ತು. ಕೆಲಸ ನಿಮಿತ್ತವಾಗಿ, ಅವರ ಸಮಯದ ನಿಮಿತ್ತವಾಗಿ ಶೋಷಣೆ ನಡೀತಿತ್ತು. ಇದರ ವಿರುದ್ಧ ಅವರು ಒಂದು ಏನಂತಾರೆ, ವಿರೋಧ ಮಾಡಿದಾಗ, ಒಂದು ದಂಗೆ ಇದ್ದಾಗ ಅವರ ಕೆಲಸವನ್ನು ಗುರುತಿಸಿ ಮಹಿಳೆಯರಿಗೂ ಕೂಡ ನಮ್ಮ ಸಮಾಜದಲ್ಲಿ ಸ್ಥಾನ ನೀಡಬೇಕು ಅಂತ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗ್ತದೆ. 1945ರಲ್ಲೇ ಇದರ ವಿಚಾರಣೆಯನ್ನು ಅಂಗೀಕರಿಸಿ ವಿಶ್ವಸಂಸ್ಥೆ ಜಾರಿಗೆ ತಂದಿತ್ತು. ಬಟ್ 1975ರಿಂದ ಮಹಿಳಾ ದಿನಾಚರಣೆ, ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಲಾಗ್ತದೆ. ಸಂಸ್ಕೃತದಲ್ಲಿ ಒಂದು ಶ್ಲೋಕನೂ ಕೂಡ ಇದೆ. ಹಾಗೆ ಮಹಿಳೆಯರ ಬಗ್ಗೆ ಹತ್ತು ಹಲವಾರು ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಬೇರೆ ಹೇಳ್ತಾರಲ್ವಾ? ಮಕ್ಕಳು ಎಷ್ಟು ಮಕ್ಕಳು, ಹೆಣ್ಮಕ್ಳೇ ಅಂತಲ್ಲ, ನಾವು ಗಂಡ್ಮಕ್ಳು ಹೆಣ್ಮಕ್ಳು ಇಬ್ರಿಗೂ ಕೂಡ ಚೆನ್ನಾಗಿ ವಿದ್ಯೆ ಕಲಿಸಿದ್ರೆ ಅದರಂತ ಒಳ್ಳೆ ಗುಣ ಒಂದಿಲ್ಲ ಅಲ್ವಾ? ಹಾಗೆ ಮತ್ತೆ ನಾವು ನೋಡ್ಬೋದು, ಮುಂಚೆ ಹೆಣ್ಮಕ್ಳನ್ನ ಎಷ್ಟು ಶೋಷಣೆ ಮಾಡ್ತಿದ್ರು ಸಮಾಜದಲ್ಲಿ. ಬರೀ ಮದುವೆ ಮಾಡಿ ಮನೇಲಿ ಮಾತ್ರ ಅಡುಗೆ ಮಾಡಕ್ ಇಡೋರು, ಮಕ್ಳನ್ನ ನೋಡ್ಕೊಳಕ್ ಇಡೋರು ಅಲ್ವಾ? ಆದ್ರೆ ಇವಾಗ ಏನಾಗಿದೆ, ಹೆಣ್ಮಕ್ಳು ಎಲ್ಲ ಕ್ಷೇತ್ರದಲ್ಲೂ ಕೂಡ ಮುಂದಿದ್ದಾರೆ ಅಲ್ವಾ? ನಾವು ನೋಡಿದೀವಲ್ವಾ, ಸ್ಟಾರ್ಟಿಂಗ್ ಅಂಜು ಬಾಬಿ ಜಾರ್ಜ್ ಸ್ಪೋರ್ಟ್ಸ್ ಫೀಲ್ಡಲ್ಲಿದ್ದಾರೆ, ಹೌದಾ? ಕೇಳಿದ್ರೆ ಅಂಜು ಬಾಬಿ ಜಾರ್ಜ್ ಅಥ್ಲೆಟಿಕ್ಸ್, ಹೌದಲ್ವಾ? ಅಂಜು ಬಾಬಿ ಜಾರ್ಜ್. ಮತ್ತೆ ಇನ್ಯಾರಿದ್ದಾರೆ ಹೆಣ್ಮಕ್ಳು?
ಕಮಲಾ ಹ್ಯಾರಿಸ್ ಅನ್ನೋರು ಕೇಳಿದ್ರ? ಕಮಲಾ ಹ್ಯಾರಿಸ್, ಹೌದು, ಕಮಲಾ ಹ್ಯಾರಿಸ್ ಅನ್ನೋರು ಕೂಡ ಹೆಣ್ಮಗು. ಅವರು ಎಲ್ಲಿ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ ಇವಾಗ. ಅದಲ್ಲದೆ ಕರ್ನಾಟಕದಿಂದಲೇ ಜಸ್ಟಿಸ್ ಬಿ.ವಿ. ನಾಗರತ್ನ ಅನ್ನೋರು ಕೂಡ, ಅವರು ದೇಶದ ಮೊಟ್ಟ ಮೊದಲ ಮಹಿಳಾ ಮುಖ್ಯ ನ್ಯಾಯಮೂರ್ತಿ ಆಗ್ತಾ ಇದ್ದಾರೆ, ಹೌದಲ್ವಾ? ಅವರು ನಮ್ಮ ಜಿಲ್ಲೆಯಿಂದಲೇ ಹೋಗ್ತಿರೋರು. ಎಂಥ ಹೆಮ್ಮೆಯ ವಿಷಯ. ಈ ಥರ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ಹೆಣ್ಮಕ್ಳು ಈಗ ಏನು ನಾವೇನು ಕಡಿಮೆ ಇಲ್ಲ ಅಂತ ಮನೆ ಕೂಡ ನೋಡ್ಕೊಂತಾರೆ. ಹಾಗೆ ಅವರ ಏನಂತಾರೆ, ಧ್ಯೇಯ ಏನಿದೆ ಅದನ್ನು ಕೂಡ ಅಚೀವ್ಮೆಂಟ್ಸ್ ಮಾಡ್ತಾ ಇದ್ದಾರೆ. ದೇವತೆಗಳು ನೆಲೆಸಿದ್ದಾರೆ ಎಂದು ಕಲಿಸಿದರಲ್ವಾ ಅಂತ ಹೇಳ್ತಾರೆ. ಅದಲ್ಲದೆ ನಮ್ಮ ಭಾರತ ಮಾತೆ ಅಂತಲೂ ಕೂಡ ಹೆಣ್ಮಕ್ಳಿಗೆ ನಮ್ಮ ದೇಶದಲ್ಲಿ ಕೊಡುವಷ್ಟು ಗೌರವ ಇನ್ನ ದೇಶದಲ್ಲೂ ಕೊಡಲಾಗಿಲ್ಲ. ಅದನ್ನ ನೀವು ತಿಳ್ಕೋಬೇಕು. ಅದಲ್ಲದೆ ಸಂವಿಧಾನದಲ್ಲೂ ಕೂಡ ಅನುಚ್ಛೇದ 15(3ರಲ್ಲಿ ಹೆಣ್ಣು ಮಕ್ಕಳಿಗೆ ಹಾಗೂ ಸಣ್ಣ ಮಕ್ಕಳಿಗೆ ವಿಶೇಷವಾದ ಅಧಿಕಾರವನ್ನು ನೀಡಲಾಗಿದೆ. ಏನಂತ? ಸ್ಟ್ಯಾಚ್ಯುಟರಿ ಪ್ರಾವಿಷನ್ಸ್ ಮಾಡಬೇಕು ಅಂತ. ಹೆಣ್ಮಕ್ಳಿಗಂತಾನೆ ವರ್ಕ್ಮೆನ್ಸ್ ಕಾಂಪನ್ಸೇಷನ್ ಆಕ್ಟ್, ಅದರಲ್ಲಿ ಸ್ಪೆಷಲ್ ಆಗಿ ಅವ್ರಿಗೆ ಹೆಣ್ಮಕ್ಳಿಗಂತಾನೆ ಅವರು ಕೂಡ ಭೇದ ಭಾವ ಮಾಡಬಾರ್ದು, ಅವ್ರಿಗೂ ಕೂಡ ಸಮಾನತೆಯಾಗಿ ಟ್ರೀಟ್ ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಫ್ಯಾಕ್ಟ್ರೀಸ್ ಆಕ್ಟಲ್ಲೂ ಅಷ್ಟೇ ಕೂಡ ಹೆಣ್ಮಕ್ಳು ಯಾರು ಫ್ಯಾಕ್ಟ್ರೀಸ್ ಅಲ್ಲಿ ಕೆಲಸ ಮಾಡ್ಬೇಕಂದ್ರೂ ಮಕ್ಕಳಿಗೆ ಚೈಲ್ಡ್ ಕೇರ್ ಸೆಂಟರ್ ಅಂತ ಅವರ ಮಕ್ಕಳನ್ನ ನೋಡ್ಕೊಳ್ಳೋಕೆ ಪ್ರತ್ಯೇಕವಾದ ಕೂಸು ಕೊಠಡಿ ಅಂತ. ಇವಾಗಲೂ ಅಷ್ಟೇ ರೀಸೆಂಟ್ ಆಗಿ ಮನ್ರೇಗಾ ಸ್ಕೀಮ್ ಅಡಿ ಕೂಸು ಕೊಠಡಿ ಅಂತ ಕೂಡ ಅವ್ರಿಗೆ ಪ್ರತ್ಯೇಕವಾಗಿ ನೇಮಕ ಮಾಡಲಾಗಿದೆ. ಮತ್ತೆ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಆಕ್ಟ್, ಅದು ಕೂಡ ಅಷ್ಟೇ, ಮಹಿಳೆಯರಿಗೆ ಯಾವುದೇ ಈಗ ಭ್ರೂಣ ಹತ್ಯೆ, ಇದೇ ತುಂಬಾ ಸ್ಟ್ಯಾಚ್ಯುಟರಿ ಪ್ರಾವಿಷನ್ಸು ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಹಾಗೂ ವಯಸ್ಕರಿಗೆ ಅಂತಾನೆ ಮೀಸಲಿಡಲಾಗಿದೆ. ಸೊ ಹಾಗಾಗಿ ನಾವು ಹೆಣ್ಮಕ್ಳು ಯಾವುದೇ ವಿಷಯ ಆಗಲಿ, ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಯಾವುದೇ ಕ್ಷೇತ್ರದಲ್ಲಾದ್ರೂ ಕೂಡ ನಾವು ನಮ್ಮ ಕೈಯಾದಷ್ಟು ಏನಂತಾರೆ, ನಾವು ಅದಕ್ಕೆ ತೊಡ್ಕೊಂಡ್ರೆ ನಮ್ಮ ಕೆಲಸ ಮಾಡ್ತಾ ನಾವು ಕೂಡ ಆ ಕ್ಷೇತ್ರದಲ್ಲಿ ಬೆಳವಣಿಗೆ ಕಂಡ್ಕೋಬಹುದು ಅಂತ ಹೇಳ್ತೀನಿ. ಸೊ ಹಾಗಾಗಿ ಈಗ ಆಶಾ ಕಾರ್ಯಕರ್ತರು ಆಗಲೇ ಎಷ್ಟು ಸಲ ನೋಡಿದ್ರೆ ನಾವಾಗಲೇ ಮುಖ ಪರಿಚಯ ಹೇಳಿ, ಅಂಗನವಾಡಿ ಕಾರ್ಯಕರ್ತರು, ಕ್ಷಮಿಸಿ. ಸೊ ಹಾಗಾಗಿ ನೀವು ನೋಡ್ತಿರ್ತೀರ ಮಕ್ಕಳನ್ನ, ನೀವು ಚಿಕ್ಕ ಮಕ್ಕಳನ್ನ ನೋಡ್ತಿರ್ತೀರ. ಸೊ ಹಾಗಾಗಿ ನೀವು ಕೂಡ ಅವ್ರಿಗೆ ಆದಷ್ಟು ಒಳ್ಳೆ ಏನಂತಾರೆ, ಬುದ್ಧಿ ಹೇಳ್ಕೊಡಿ. ಮತ್ತೆ ಇಲ್ಲೂ ಕೂಡ ಮನೆಯಲ್ಲೂ ಅಲ್ಲದೆ Study well, score good marks. Also, humanity is also important, not only the marks and the education. ಎಲ್ಲರೂ ಅಷ್ಟೇ ಒಂದು ಏನಂತಾರೆ, ಹ್ಯುಮ್ಯಾನಿಟಿಯನ್ನು ಮರಿಬೇಡಿ, ಸಮಾನತೆ ಹಾಗೂ ಮಾನವೀಯತೆ ಮರಿಬೇಡಿ ಅಂತ ಹೇಳ್ತಾ ನನ್ನ ಮಾತನ್ನ.
ಸಮಾಜದ ಎಲ್ಲಾ ರಂಗಗಳಲ್ಲಿಯೂ ಇಂದು ಮಹಿಳೆಯರು ಪುರುಷರಿಗೆ ಸರಿ ಸಮಾನವಾಗಿ ಕಾರ್ಯನಿರ್ವಹಿಸುತ್ತಾ ದೇಶದ ಮುನ್ನಡೆಗೆ ತಮ್ಮ ಅಪೂರ್ವವಾದ ಕಾಣಿಕೆ ನೀಡುತ್ತಾ ನಮ್ಮ ರಾಷ್ಟ್ರದ ಧೀಶಕ್ತಿಯಾಗಿದ್ದಾಳೆ.
ಪುರುಷ ಪ್ರಧಾನವಾದ ಇಂದಿನ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ದಬ್ಬಾಳಿಕೆ, ದೌರ್ಜನ್ಯಗಳು ನಿರಂತರವಾಗಿ ನಡೆಯುತ್ತಿವೆ. ಹೆಣ್ಣು ಭ್ರೂಣ ಹತ್ಯೆಯಂತಹ ಅಮಾನವೀಯ ಘಟನೆಗಳು ಇಂದಿಗೂ ನಿಂತಿಲ್ಲ. ಹೆಣ್ಣು ಮಕ್ಕಳು ಈ ಭೂಮಿಯ ಮೇಲೆ ಹುಟ್ಟಲು ಆಂದೋಲನ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಹೆಣ್ಣು ಮಕ್ಕಳು ಸ್ವಾಭಿಮಾನಿಗಳಾಗಿ ಆತ್ಮವಿಶ್ವಾಸದಿಂದ ಜೀವನ ನಡೆಸುವುದು ಇಂದಿನ ಅಗತ್ಯವಾಗಿದೆ. ಹೆಣ್ಣು ಮಕ್ಕಳು ಅನ್ಯಾಯ, ಅಕ್ರಮಗಳು, ವರದಕ್ಷಿಣೆ ಪದ್ಧತಿಯಂತಹ ಸಾಮಾಜಿಕ ಕಟ್ಟುಪಾಡುಗಳ ವಿರುದ್ಧ ಸಂಘಟಿತ ಹೋರಾಟ ನಡೆಸಬೇಕು. ಹೆಣ್ಣು ಮಕ್ಕಳು ಇಂದು ಕಡ್ಡಾಯವಾಗಿ ಶಿಕ್ಷಣದ ಜ್ಞಾನದ ಬೆಳಕಿನ ಶಕ್ತಿಯ ಮೂಲಕ ಸಾಧನೆ ಮಾಡಬೇಕು ಎಂದು ಹೇಳಿದರು.
ಕಾನ್ಸ್ಟಿಟ್ಯೂಷನ್ 14 ಅನುಚ್ಛೇದ, ಸಮಾನತೆ ಹಕ್ಕು. ನೋಡಿ, ಸಮಾನತೆ ಹಕ್ಕು ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ನೀವು ನಾವೆಲ್ಲರೂ ಕೂಡ ಸಮಾನರು, ಪ್ರತಿಯೊಂದು ಆ ಹಕ್ಕಿನಲ್ಲಿ ಹೇಳಿದ್ದೆ. ನಾವು ಇವತ್ತು ಪ್ರತಿಯೊಂದರಲ್ಲೂ ಒಂದು ಕಾನೂನಿನ ಅಡಿನಲ್ಲಿ ಬಡವ, ಶ್ರೀಮಂತ ಅಂತ ಭೇದ ಭಾವ ಇಲ್ಲ. ಎಲ್ರಿಗೂ ಒಂದೇ ಕಾನೂನು, ಎಲ್ರಿಗೂ ಕೂಡ ಒಂದು ಸಮಾನತೆ ಹಕ್ಕು, ಒಂದೇ ಕಾನೂನು. ಬೇರೆ ಅವನಿಗೊಂದು ಕಾನೂನು, ಇವನಿಗೊಂದು ಕಾನೂನು ಅಂತ ತಿಳ್ಕೊಂಡಿರ್ತಕ್ಕಂಥ ನಮ್ಮ ಜನಾಭಿಪ್ರಾಯ ಇದೆ, ತಪ್ಪು ಅದು. ನಾವೆಲ್ಲರೂ ಕೂಡ ಕಾನೂನಿನ ಅಡಿಯಲ್ಲಿ ಸಮಾನತೆ ಉಳ್ಳತಕ್ಕಂಥವ್ರು, ನಾವು ಸಮಾನತೆ ಹಕ್ಕನ್ನು ಪಡ್ಕೊಂಡಿರತಕ್ಕಂಥವ್ರು. ನಮ್ಮ ಸನ್ಮಾನ್ಯ ನ್ಯಾಯಾಧೀಶ ಹೇಳಿದ್ರು, ತಾವು ನೋಡಿದ್ರಿ ಈಗ ಅದನ್ನು ತಾವು ಅನುಚ್ಛೇದ 15 ಹೇಳಿದರು. 15 ಮತ್ತು 15 ಒಂದು ಕ್ಲಾಸನ್ನು ಅದನ್ನು ಹೇಳಿದ್ರು, ನಮ್ಮ ಸಾಹೇಬರು ಹೇಳಿದ್ರು ಅದನ್ನು. ಅದರಲ್ಲಿ ಸ್ತ್ರೀಗೆ ಎಷ್ಟು ಸ್ಥಾನಮಾನ ಇದೆ ಅಂತಕ್ಕಂಥದ್ದು ಈ ಒಂದು ಸಮಾಜದಲ್ಲಿ, ಈ ಒಂದು ಇದರಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲೂ ಕೂಡ ಸ್ತ್ರೀಗಾಗಿದೆ. ಇವತ್ತು ನಮ್ಮ ಸ್ತ್ರೀ ಪುರುಷನಿಗೆ ಸಮಾನಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಸ್ಪರ್ಧೆ ಮಾಡ್ತಿದ್ದಾರೆ. ನೋಡಿ, ನಮ್ಮ ಸರ್ವೋಚ್ಚ ನ್ಯಾಯಾಲಯಕ್ಕೆ ಬಂದಂಥ ಸಮಯದಲ್ಲಿ ಹಿಂದೆ ಇದ್ದಂಥ ಒಂದು ಸ್ತ್ರೀಗೆ ಸ್ಥಾನಮಾನ 7% ಇತ್ತು. ನಮ್ಮ ಕರ್ನಾಟಕ ಎಲ್ಲ ಉಚ್ಚ ನ್ಯಾಯಾಲಯಗಳು ಈಗ 9% ಇದೆ. ಇತ್ತೀಚಿನ ದಿನಗಳಲ್ಲಿ ತಾವು ನೋಡ್ತಿದ್ದೀರ, ನಿಮ್ಗೆ ಎಷ್ಟು 30%, 20% ಈ ಥರ ಅನುಪಾತದಲ್ಲಿ ಅವರು ಸ್ಪರ್ಧಿಸಿದ್ದಾರೆ. ನಮ್ಮ ನ್ಯಾಯಾಂಗ ಕ್ಷೇತ್ರದಲ್ಲೂ ಕೂಡ ಆ ಥರ ಇದೆ. ಕಾರಣ ನಿಮ್ಮಲ್ಲಿರತಕ್ಕಂಥ ಒಂದು ಆಧ್ಯಾತ್ಮಿಕತೆ, ಬೌದ್ಧಿಕತೆ, ಶೈಕ್ಷಣಿಕ ಶಿಕ್ಷಣ ಬದಲಾವಣೆ. ಅಂದರೆ ಈ ಮಾತನ್ನು ಯಾಕೆ ನಿಮ್ಗೆ ಹೇಳ್ತಿದ್ದೀನಿ ಅಂತಂದರೆ, ಇವತ್ತು ಒಬ್ಬ ಪುರುಷನೇ ಒಬ್ಬ ಮುಖ್ಯ ಒಂದು ಪ್ರಧಾನ ಅನ್ನತಕ್ಕಂಥ ಇದರಲ್ಲಿ ಸ್ತ್ರೀನೂ ಕೂಡ ಪ್ರಧಾನ ಅನ್ನತಕ್ಕಂಥದ್ದು ಸ್ಪರ್ಧಿಸ್ತಿರತಕ್ಕಂಥದ್ದು ನೋಡಿ, ಎಷ್ಟು ಒಂದು ಆ ಕುಟುಂಬದ ಅಭಿವೃದ್ಧಿಗೆ, ದೇಶದ ಅಭಿವೃದ್ಧಿಗೂ ಕೂಡ ಎಷ್ಟು ಅನುಕೂಲಕರವಾಗಿರ್ತದೆ.
ಕಾರ್ಯಕ್ರಮದಲ್ಲಿ ತಾಲ್ಲೂಕು ವಕೀಲರ ಸಂಘದ ಅಧ್ಯಕ್ಷ ಎನ್.ಆರ್. ರವಿಶಂಕರ್, ಸಹಾಯಕ ಸರ್ಕಾರಿ ಅಭಿಯೋಜಕ ವೀರಭದ್ರಸ್ವಾಮಿ, ಆಶೀರ್ವಾದ ಶಾಲೆಯ ಮುಖ್ಯ ಶಿಕ್ಷಕಿ ಗ್ರೇಸಿ ವೀಣಾಡಿಸೋಜ, ಸಿಡಿಪಿಒ ಅರುಣಕುಮಾರ್, ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಆರ್.ಕೆ. ರಾಜೇಗೌಡ, ಪದಾಧಿಕಾರಿಗಳಾದ ಬಿ.ಸಿ. ದಿನೇಶ್, ಸಿ. ನಿರಂಜನ, ಶಿಕ್ಷಣ ಸಂಯೋಜಕರಾದ ನೀಲಾಮಣಿ, ಜ್ಞಾನೇಶ, ಎಸ್ಸಿಡಿಪಿಒ ಪದ್ಮಾ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು, ಶಾಲಾ ವಿದ್ಯಾರ್ಥಿಗಳು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ.